ಸರ್ಕಾರಿ ಸುತ್ತೋಲೆಗಳಿಗೆ ದಯವಿಟ್ಟು ಬೆಲೆ ಕೊಡಿ.
ಕೊಡ್ತೀವಿ, ಖಂಡಿತ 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 ಕೊಡ್ತೀವಿ ಕೊಡ್ತೀವಿ.
ಎಲ್ಲಿ ಕೊಟ್ಟಿದ್ದೀರಾ? ಎಲ್ಲಿ ಕೊಟ್ಟಿದ್ದು? ಕೊಡ್ಲಿಲ್ಲ. ಹಂಗಾಗಿ ನಾನು ವಿಡಿಯೋ ಮಾಡ್ತೇನೆ. ನೀವು ಕೊಟ್ಟಿದ್ರೆ ನಾನು ಮಾಡ್ತಾ ಇರ್ಲಿಲ್ಲ. ಯಾರು ಬೇಕಾದ್ರೂ ಒಳಗಡೆ ಹೋಗ್ಬೋದು, ಯಾರು ಬೇಕಾದ್ರೂ ಆಚೆ ಹೋಗ್ಬೋದು ಅಂದ್ರೆ ಇನ್ ಸಬ್ ರಿಜಿಸ್ಟರ್ ಏನಕ್ಕೆ? ನಿಮ್ ಕಾನೂನು ಅಂತ ಒಂದಿದೆ ಅಲ್ವಾ ಸರ್? ಕಾನೂನು ಕಟ್ಲೆ ಅಂತ ತೆಗ್ಲಾಕೊಂಡಿದೆಯಲ್ಲ, ಅದಕ್ಕೆ ನೀವು ಬೆಲೆ ಕೊಡಲ್ಲ ಅಂದ್ರೆ ಇನ್ನೇನಕ್ಕೆ ನೀವು ಅಧಿಕಾರಿಗಳು? ನಾವ್ಯಾಕೆ ಸಂಬಳ ಕೊಡ್ಬೇಕು? ನೀವು ಈಗ ನೀವು ಏಳು ಗಂಟೆ ರಾತ್ರಿವರೆಗೂ ಕೆಲಸ ಮಾಡ್ತೀರಾ, ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ್ರೆ ಒಂದು ಒಬ್ಬರ ಅಧಿಕಾರಿ ಇರೋದಿಲ್ಲ. ನಾನೇನು ಹೊಸ ಸಬ್ ರಿಜಿಸ್ಟರ್ ಅಲ್ಲ ನಾನು ಮಾಡ್ತಾ ಇರೋ ವಿಡಿಯೋಗಳು, ಅರ್ಥ ಆಯ್ತಾ? ಇದೇನು ಹೊಸತಲ್ಲ. ಇಲ್ಲಿ ಹಗಲ್ದೋರಾಡಿಗಳಾಗ್ತವೆ ಅಂತ ಪ್ರತಿ ಒಬ್ಬರಿಗೂ ಗೊತ್ತು ಸರ್. ಸರ್, ಒಂದು ಪೇಪರ್ ಸಿಗ್ನೇಚರ್ ಹಾಕ್ಬೇಕಾದ್ರೆ ದುಡ್ಡಿಲ್ದಿರ ಮಾಡ್ಬಿಡ್ತೀರಾ ಸರ್ ನೀವು? ಪುಕ್ಷಟಿ ಮಾಡ್ತೀರಾ, ಗೌರ್ಮೆಂಟ್ ಫೀಸು ಕಟ್ಸ್ಕೊಂತೀರಾ, ಗಿಮ್ಲಾನು ಮಕ್ಳು ಮಕ್ಳು ಹಾಕೊಂಡು ಹೋಗ್ತೀರಾ. ಏನಕ್ಕೆ ಸರ್ ಗೌರ್ಮೆಂಟ್ ಕೊಡೋ ಸಂಬಳ ಸಾಕಾಗಲ್ವಾ ಸರ್ ನಿಮ್ಗೆ?
ಸಾಕು, ನಾವೇನು ಮಾಡೋದು?
ಸಾಕಂದ್ರೆ ಏನು ಸರ್ ಎಷ್ಟೊಂದು ಗಿಂಬ್ಲ ಯಾ ಮಾಡಿರೋದು ನಾನು ಪ್ರೂವ್ ಮಾಡಿದ್ರೆ ಇವಾಗ ಮಾಡಿದ್ರೆ ತಗೊಂಡಿರೋದನ್ನ ಒಂದೊಂದು ಸಬ್ ರಿಜಿಸ್ಟರ್ ಒಂದೊಂದು ರಿಜಿಸ್ಟರ್ಗೆ ಎಷ್ಟು ತಗೊಂತೀರ ಅಂತ ಗೊತ್ತಿಲ್ಲ ನಂಗೆ. ಎಲ್ಲ ಗೊತ್ತಿದೆ, ಎಲ್ಲ ಓಪನ್ ಸೀಕ್ರೆಟ್. ಅಲ್ಲಿಂದ ಮೇಲೆಯಿಂದ ವಿಧಾನಸೌಧದಿಂದ ಇಲ್ಲಿವರೆಗೂ ಎಲ್ಲರಿಗೂ ಓಪನ್ ಸೀಕ್ರೆಟ್. ಬಟ್ ನೀವು ಬಾಚೋದ್ ಬಿಡೋದಿಲ್ಲ. ಇದಕ್ಕೆ ಈ ಪುರುಷಾರ್ಥಕ್ಕೆ ಈ ಸಬ್ ರಿಜಿಸ್ಟರ್ಗಳು, ಈ ಲೂಟಿಗಳು ಇದೆಲ್ಲ ನಮಗೆ ಬೇಕಾ? ನೀವು second ಅಧಿಕಾರಿಯಾಗಿ
ನಿಮ್ದೆಲ್ಲಿ ಸರ್ I D card? ನಿಮ್ದು I D card?
ಇಲ್ಲ, ಅವ್ರಿಗೆ ಅವ್ರಿಗೂ ಸೆಕೆಂಡ್ ಅಪ್ಪ ಸೆಕೆಂಡ್ ಇಯರ್ ಸುರಿತದ.
ನನಗೆ ಸಖಿ ಏನಿಲ್ಲ ನನಗೇನು ಸಖಿ
ಹಾ, ಅಲ್ಲ, ಸೆಕೆ ಆಗ್ದಿದೆ ಕಾರ್ಡ್ ಹಾಕೊಳಕ್ ಬರೋಣ ಸರ್ ವೆಯ್ಟಾ? ಇದು ನಮ್ಮ ಆ, ವೀಕ್ಷಕರೇ, ಇಲ್ಲಿ ಮುಗಿಸ್ಕೊಂಡಲ್ಲ ವೀಕ್ಷಕರೇ, ಇದು ನಮ್ಮ ಸಜ್ಜಾಪುರದ ಸಬ್ ರಿಜಿಸ್ಟರ ಕಚೇರಿಯ ಅವತಾರ, ಬ್ರಹ್ಮಾಂಡ ಅವತಾರ.
ಕಾರ್ಡ್ ಇದೆ, ಕಾರ್ಡ್ ಇಲ್ಲ.
ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ಕಾನೂನಿಗೆ ಬೆಲೆ ಕೊಡ್ದಿರೋ ಅಧಿಕಾರಿಗಳು. ಹಾಗಾಗಿ ಈ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಿಲ್ಲ ಅಂದ್ರೆ ಇವ್ರ ಮೇಲೆ ನಾವು ಲೆಟರ್ಗಳು ಬರೆಯೋಣ, ಈ ಸಬ್ ರಿಜಿಸ್ಟರ್ ಸರಿಯಾಗೋವರೆಗೂ. ಯಾಕಂದ್ರೆ ಇಲ್ಲಿ ಮಾಡಿದ್ದೀನಿ, ಆ ವಿಡಿಯೋಗಳನ್ನು ಬೇಕಾದ್ರೆ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ಕಾಂಚನ ಮಿಣ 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 ಅಂತ ಹಾಡ್ತದೆ, ಡ್ಯಾನ್ಸ್ ಆಗ್ತದೆ. ಇಲ್ಲಿ ಸಬ್ ರಿಜಿಸ್ಟರ್ಗಳಲ್ಲಿ ಕಾಂಚನ ಅಂದ್ರೆ ಹಣದ ಡ್ಯಾನ್ಸ್ ಇಲ್ಲಿ ಆಡೋದು. ಹಂಗಾಗಿ ದಯವಿಟ್ಟು ಸಬ್ ರಿಜಿಸ್ಟರ್ಗಳು ಈಗ ಬೇಕಾದ್ರೆ ಆಚೆ ಇದ್ದಾರೆ ಎಷ್ಟೋ ಜನ, ಯಾರು ಲಂಚ ಕೊಡ್ತೀರಾ, ಯಾರು ಮಧ್ಯವರ್ತಿಗಳು ಹೋಗ್ತೀರಾ, ಇಲ್ಲಿ ಸಬ್ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಇವ್ರು ಹೇಳಿದ ಮಾತು ಕೇಳ್ತೀವಿ. ಸಬ್ ಈಗ ಇಲ್ಲಿ ಬಂದು ಇಲ್ಲ ಏನಾಗ್ ತೊಳೆದ್ರೆ ಹೋಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಜನಗಳೇ ನೀವೆಲ್ಲ ಎಚ್ಚೆತ್ಕೊಳ್ಳಿ. ಯಾರಿಗೂ ಕೊಡ್ಬೇಡಿ. ಇವ್ರಿಗೆ ನಾವು ಕೊಡೋ ಸಂಬಳ, ನಾವು ನಮ್ಮ ತೆರಿಗೆ ಹಣದಿಂದ ಇವ್ರು ಸಂಬಳ ಬರೋದು, ಯಾಕೆ ನಾವು ಗಿಂಬಳ ಕೊಡ್ಬೇಕು? ಕೆಲಸ ಮಾಡಲ್ಲ ಅಂದ್ರೆ ಮಾಡ್ರಿ ಅಂತ ಕೇಳ್ರಿ, ನಿಮ್ಗೆ ಕೇಳೋ ಅಧಿಕಾರ ಇದೆ. ನಾವು ಕೊಡೋ ಸಂಬಳ ಇಂದ ನಾವು ಕೇಳೋ ಅಧಿಕಾರ ನಮ್ಗಿದೆ. ದಯವಿಟ್ಟು ಕೇಳ್ರಿ, ಪ್ರತಿಯೊಬ್ರು ಕೇಳ್ರಿ. ಮಾಡಿಲ್ಲ ಅಂದ್ರೆ ನನ್ನ ನಂಬರ್ ನಿಮ್ಮ ಹತ್ರ ಎಲ್ಲರ ಹತ್ರ ಇದೆ. ದಯವಿಟ್ಟು ಗೊತ್ತಿಲ್ದಿರ ನೋಡಿ, ಈಗ ಹರೀಶ್ ವಿಡಿಯೋ ಮಾಡ್ಕೊಂತ ಇದ್ರೆ ಅದು ಗೊತ್ತಾಗೋದಲ್ಲ ಆ ಸೀಕ್ರೆಟ್ ವಿಡಿಯೋನ. ದಯವಿಟ್ಟು ಅಂತ ವಿಡಿಯೋಗಳನ್ನ ಜೋಬ್ ಹಾಕೊಂಡು, ನಾನು ಅವಾಗ ಒಂದು ವಿಡಿಯೋ ಮಾಡಿದ್ದೀನಿ ಒಳಗಡೆ ಎಲ್ಲ, ಅಂತ ವಿಡಿಯೋಗಳನ್ನ ಮಾಡಿ ನಿಮ್ಗೆ ಧೈರ್ಯ ಇಲ್ಲ ಅಂದ್ರೆ ನನ್ನ ವಾಟ್ಸಾಪ್ಗೆ ಕಳ್ಸ್ಕೊಡಿ. ಅದಕ್ಕೆ ಡಬಲ್ ಆಗಿ ಕೆಲಸ ಮಾಡ್ತಾವ್ರೆ, ಅದಕ್ಕೆ ಮಾತ್ರ ಕೆಲಸ ಮಾಡ್ತಾರೆ. ಹಾಗಾಗಿ.